ಆತ್ಮೀಯ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರಗಳು. ಎರಡ್ ಸಾವಿರ ಇಪ್ಪತ್ತೈದನೇ ಸಾಲಿಗೆ ಸಂಬಂಧಿಸಿದಂತೆ ಶಿಕ್ಷಕರ ವರ್ಗಾವಣೆಗಾಗಿ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಿದ್ದು, ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಈ ಒಂದು ರಿಕ್ವೆಸ್ಟ್ ಟ್ರಾನ್ಸ್ಫರ್ಗಾಗಿ ಅರ್ಜಿಯನ್ನು ಯಾವ ರೀತಿ ಸಲ್ಲಿಸಬೇಕು, ಸೊ ಏನೆಲ್ಲ ಇನ್ಫಾರ್ಮೇಷನ್ಸನ್ನು ಅಪ್ಡೇಟ್ ಮಾಡಬೇಕು, ಸೊ ಈ ಒಂದು ಅರ್ಜಿಯನ್ನು ಸಲ್ಲಿಸೋದಕ್ಕಿಂತ ಮುಂಚೆ ಇ ಡಿ ಎಸ್ನಲ್ಲಿ ಏನಾದರೂ ಮಾಹಿತಿಗಳನ್ನ ಅಪ್ಡೇಟ್ ಮಾಡಬೇಕಾ, ಸೊ ಕಂಪ್ಲೀಟ್ ಆಗಿರುವಂಥ ಇನ್ಫಾರ್ಮೇಷನ್ಸನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತೇವೆ. ಆತ್ಮೀಯ ಸ್ನೇಹಿತರೆ, ನಿಮ್ಮ ಮೊಬೈಲ್ ಅಥವಾ ಲ್ಯಾಪ್ಟಾಪ್ ಒಂದು ಗೂಗಲ್ ಸರ್ಚ್ ಇಂಜಿನನ್ನು ಓಪನ್ ಮಾಡಿ ಇ ಡಿ ಎಸ್ ಅಂತ ಟೈಪ್ ಮಾಡಿ. ಆಗ ನಿಮಗೆ ಇ ಡಿ ಎಸ್ ಲಾಗಿನ್ ಅಂತ ಒಂದು ಸರ್ಚ್ ರಿಸಲ್ಟ್ ಬರುತ್ತೆ. ಸ್ನೇಹಿತರೆ, ತಾವಿಲ್ಲಿ ಗಮನಿಸ್ತಾ ಇದ್ದೀರಿ, ಇಲ್ಲಿ ಮೂರು ಆಪ್ಷನ್ಸ್ ಇದೆ. ಒಂದು ಎಂಪ್ಲಾಯ್ ಇದೆ, ಒಂದು ಆಫೀಸ್ ಇದೆ, ಒಂದು ಸ್ಕೂಲ್ ಇದೆ. ಓಕೆ, ನಾನು ಮಾರ್ಕರ್ಲಿಂದ ಮಾರ್ಕ್ ಮಾಡಿ ನಿಮ್ಗೆ ಅದನ್ನು ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಮೂರು ಆಪ್ಷನ್ಸ್ಗಳು ಬರ್ತದೆ ಇಲ್ಲಿ, ಎಂಪ್ಲಾಯಿ, ಆಫೀಸು ಮತ್ತು ಲಾಗಿನ್ ಅಂತ. ಸ್ನೇಹಿತರೆ, ಇಲ್ಲಿ ಆಫೀಸ್ ಅಂತ ಬಂದಾಗ ಇಲ್ಲಿ ಬಿ ಒ ಆಫೀಸ್ ಬರ್ತದೆ ಮತ್ತು ಡಿ ಡಿ ಪಿ ಆಫೀಸ್ ಬರ್ತದೆ. ಇನ್ನು ಸ್ಕೂಲ್ ಅಂತ ಬಂದಾಗ ವಿಶೇಷವಾಗಿ ಈ ಒಂದು ಹೈಸ್ಕೂಲ್ಸ್ ಅಂತ ಬಂದಾಗ ಅಲ್ಲಿ ಶಾಲೆಗಳಂತ ಬರ್ತವೆ. ಇದನ್ನು ಹೊರತುಪಡಿಸಿ ಇನ್ನು ನಮಗೆ ಈ ಒಂದು ಎಂಪ್ಲಾಯೀಸ್ ಅಂತ ಬಂದಾಗ ಪ್ರತಿಯೊಬ್ಬ ಎಂಪ್ಲಾಯರಿಗೆ ತಮ್ಮದೇ ಆಗಿರುವಂಥ ಒಂದು ಲಾಗಿನ್ ಇರ್ತದೆ. ಸೊ ಲಾಗಿನ್ ಆಗುವಾಗ ನಾವು ನಮ್ಮ ಒಂದು ಕೆ ಜೆ ಡಿ ನಂಬರನ್ನು ಎಂಟ್ರಿ ಮಾಡಬೇಕು ಹಾಗೂ ನಮ್ಮ ಒಂದು ಪಾಸ್ವರ್ಡನ್ನು ಎಂಟ್ರಿ ಮಾಡಿ. ಸ್ನೇಹಿತರೆ, ಒಂದು ವೇಳೆ ಪಾಸ್ವರ್ಡ್ ಇರಲಿಲ್ಲ ಅಂದರೆ ಫಾರ್ಗೆಟ್ ಪಾಸ್ವರ್ಡ್ಸನ್ನು ಯೂಸ್ ಮಾಡಿಕೊಂಡು ನೀವು ರೀಸೆಟನ್ನು ಮಾಡ್ಬೋದು. ತಾವಿಲ್ಲಿ ಗಮನಿಸ್ತಾ ಇದ್ರಿ, ನಾವು ಒಬ್ಬ ಶಿಕ್ಷಕರ ಲಾಗಿನನ್ನು ನಾವು ಲಾಗಿನ್ ಆಗ್ತಾ ಇದ್ದೀವಿ. ಸೊ ಲಾಗಿನ್ ಆದ ಕೂಡಲೇ ಇಲ್ಲಿ ನಮಗೆ ವೇಟೆಡ್ ಸ್ಕೋರ್ ಅಂತ ಬರುತ್ತೆ. ವೇಟೆಡ್ ಸ್ಕೋರ್ ಅಂದರೆ ಎಷ್ಟು ಸ್ಕೋರ್ ಇದೆ ನಿಮ್ಮದು ಆಸ್ ಪರ್ your service ಅಂತಾನೆಲ್ಲ ಇಟ್ಕೊಂಡು. ಸೊ ಇದಾದ್ಮೇಲೆ ಇಲ್ಲಿ ರೀಸೆಂಟ್ಲಿ ಆಡೆಡ್ ಮೆನ್ಯೂಸ್ನಲ್ಲಿ ನಿಮಗೆ ಇಲ್ಲಿ ಲಾಸ್ಟ್ ಆಪ್ಷನ್, ಫಿಫ್ತ್ ಆಪ್ಷನ್ ಬರ್ತಾ ಇದೆ, ರಿಕ್ವೆಸ್ಟ್ ಟ್ರಾನ್ಸ್ಫರ್ ಅಪ್ಲಿಕೇಶನ್ ಅಂತ. ಸ್ನೇಹಿತರೆ, ಇಲ್ಲಿ ನಾವು ರಿಕ್ವೆಸ್ಟ್ ಟ್ರಾನ್ಸ್ಫರ್ ಅಪ್ಲಿಕೇಶನ್ ಅನ್ನು ಕ್ಲಿಕ್ ಮಾಡಬೇಕು. ಸೊ ಈ ರೀತಿ ಕ್ಲಿಕ್ ಮಾಡಿದಾಗ ನಮಗೆ ರಿಕ್ವೆಸ್ಟ್ ಟ್ರಾನ್ಸ್ಫರ್ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಒಂದಿಷ್ಟು ಅಪ್ಲಿಕೇಶನ್ ಓಪನ್ ಆಗುತ್ತೆ. ಇಲ್ಲಿ ಪ್ರಥಮವಾಗಿ ಬೇಸಿಕ್ ಡೀಟೇಲ್ಸ್ ಬರ್ತದೆ. ಈ ಬೇಸಿಕ್ ಡೀಟೇಲ್ಸ್ನಲ್ಲಿ ನಾವು ಯಾವುದು ಎಡಿಟ್ ಮಾಡಲಿಕ್ಕೆ ಆಗೋದಿಲ್ಲ. ನೀವು ಇಲ್ಲಿ ಏನಾದರೂ ತಪ್ಪುಗಳಾಗಿತ್ತು ಅಂದರೆ ನಿಮ್ಮ ಒಂದು ಡಿ ಡಿ ಒ ಲಾಗಿನಲ್ಲಿ, ಹೈಸ್ಕೂಲ್ ಟೀಚರ್ಸ್ ಅಂತ ಬಂದಾಗ ಮುಖ್ಯ ಗುರುಗಳ ಇ ಡಿ ಎಸ್ ಲಾಗಿನಲ್ಲಿ ಹೋಗಿ ನಾವು ಈ ಒಂದು ಬೇಸಿಕ್ ಡೀಟೇಲ್ಸ್ನಲ್ಲಿರುವಂಥ ಮಾಹಿತಿಯನ್ನು ಎಡಿಟ್ ಮಾಡ್ಬೋದು. ಇನ್ನು ಪ್ರೈಮರಿ ಟೀಚರ್ಸ್ ಅಂತ ಬಂದಾಗ ಬೇಸಿಕ್ ಡೀಟೇಲ್ಸ್ನಲ್ಲಿ ಏನಾದರೂ ತಪ್ಪಾಗಿತ್ತು ಅಂದರೆ ನೀವು ಬಿ ಒ ಲಾಗಿನಲ್ಲಿ ಹೋಗಿ ಅದನ್ನು ಎಡಿಟ್ ಮಾಡಲಿಕ್ಕೆ ಆಗ್ತದೆ. ಸ್ನೇಹಿತರೆ, ಡಿ ಡಿ ಒ ಲಾಗಿನಲ್ಲಿ ಈ ಒಂದು ಬೇಸಿಕ್ ಡೀಟೇಲ್ಸನ್ನು ಯಾವ ರೀತಿ ಅಪ್ಡೇಟ್ ಮಾಡಬೇಕು, ಈ ರಿಲೇಟೆಡ್ ಆಗಿರುವಂಥ ವಿಡಿಯೋ ಬೇಕಾದರೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಹೆಚ್ಚಿನ ಸ್ನೇಹಿತರು ಕಾಮೆಂಟ್ ಮಾಡಿದ್ದೇ ಆದಲ್ಲಿ ನಾವು ಮತ್ತೊಂದು ಪ್ರತ್ಯೇಕವಾಗಿರುವಂಥ ವಿಡಿಯೋನ ಮಾಡ್ತೇವೆ. ಸರಿ, ಇಲ್ಲಿ ಪ್ರಿಯಾರಿಟಿಯನ್ನು ರಿಕ್ವೆಸ್ಟ್ ಟ್ರಾನ್ಸ್ಫರ್ ಅಪ್ಲಿಕೇಶನ್ ಅಂತ ಓಪನ್ ಆಯಿತು. ಇಲ್ಲಿ ನಿಮಗೆ ಎಡಿಟ್ ಮಾಡಲಿಕ್ಕೆ ಏನಿದೆ ಅಂದರೆ ಒಂದು ಮೆರಿಟಲ್ ಸ್ಟೇಟಸ್ ಬರುತ್ತೆ. ಸೊ ವೈವಾಹಿಕ ಸ್ಥಿತಿ. ಸೊ ಅಲ್ಲಿ ಮ್ಯಾರಿಡ್ ಇದೆ, ಅನ್ಮ್ಯಾರಿಡ್ ಇದೆ, ವಿಡೋ ಇದೆ, ವಿಡೋರ್ ಇದೆ, ಡೈವರ್ಸಿ ಇದೆ. ಸೊ ಇಲ್ಲಿ ಮ್ಯಾರಿಡ್ ಇದ್ರೆ ಮ್ಯಾರಿಡ್ ಅಂತ ಸೆಲೆಕ್ಟ್ ಮಾಡಿ. ಮ್ಯಾರಿಡ್ ಅಂತ ಸೆಲೆಕ್ಟ್ ಮಾಡಿದಾಗ ಅಲ್ಲಿ ಮತ್ತೊಂದು ಓಪನ್ ಆಗುತ್ತೆ, whether the spouse working. Spouse ಅಂದರೆ ಇಲ್ಲಿ ಲೇಡಿ ಟೀಚರ್ ಆಗಿದ್ರೆ ಇಲ್ಲಿ ಹಸ್ಬೆಂಡ್ ಜೆಂಟ್ಸ್ ಟೀಚರ್ ಆಗಿದ್ದರೆ ಇಲ್ಲಿ ವೈಫ್. ಸ್ಪೌಸ್ ವರ್ಕಿಂಗ್ ಎಸ್ ಇದ್ರೆ ಏನಾಗುತ್ತೆ, ಮತ್ತೆ ಬ್ಲಾಕ್ಸ್ಗಳು ಓಪನ್ ಆಗುತ್ತೆ. ನೋ ಇದ್ರೆ ಯಾವುದೇ ಫರ್ದರ್ ಓಪನ್ ಆಗೋದಿಲ್ಲ. ಜಸ್ಟ್ ಸ್ಪೌಸ್ ನೇಮನ್ನು ಎಂಟ್ರಿ ಮಾಡಿ. ಒಂದ್ ವೇಳೆ ಸ್ಪೌಸ್ ವರ್ಕಿಂಗ್ ಅಂತ ಇದ್ರೆ ಎಸ್ ಅಂತ ಮಾಡಿದಾಗ ಆ ಸ್ಪೌಸ್ ಅವರ ಒಂದು ಕೆ ಜೆ ಡಿ ನಂಬರನ್ನು ಇಲ್ಲಿ ಕೇಳ್ತಾರೆ. ಆ ಕೆ ಜೆ ಡಿ ನಂಬರ್ನ ಎಂಟ್ರಿ ಮಾಡಿದ ಕೂಡಲೇ ಆ K J D number related ಆಗಿರುವಂಥ ಸ್ಪೌಸ್ ನೇಮ್ ಆಟೋಮೆಟಿಕ್ ಆಗಿ ಬರ್ತದೆ, ಅವರ ಡೆಸಿಗ್ನೇಷನ್ ಬರ್ತದೆ, ವರ್ಕಿಂಗ್ ಪ್ಲೇಸ್ ಬರ್ತದೆ. ಆಮೇಲೆ ಸ್ಪೌಸ್ ಯಾವ ಡಿಸ್ಟಿಕ್ನಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ, ಯಾವ ಒಂದು ತಾಲೂಕದಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ ಬರುತ್ತೆ. ಇನ್ನು ಸ್ಪೌಸ್ ಡಿಸ್ಟಿಕ್ ಎಜುಕೇಶನ್ ಅಂತ ಬರುತ್ತೆ. ಸೊ ಡಿಸ್ಟಿಕ್ ಎಜುಕೇಶನ್ ಅಂತ ಬಂದಾಗ ಅಂದ್ರೆ ಈ ಒಂದು ಶೈಕ್ಷಣಿಕ ಜಿಲ್ಲೆ ಅಂತ ಹೇಳ್ತೀವಲ್ಲ, ಸೊ ಆ ರೀತಿ. ಸೊ ಅದನ್ನು ನೀವೇನು ಮಾಡ್ಕೋಬೇಕು, ಇಲ್ಲಿ ಮ್ಯಾನ್ಯುವಲಿ ಆಗಿ ನೀವು ಸೆಲೆಕ್ಟ್ ಅನ್ನ ಮಾಡಬೇಕಾಗತ್ತೆ. ನಾನು ಮ್ಯಾನ್ಯುವಲಿ ಆಗಿ ಅದನ್ನು ಸೆಲೆಕ್ಟ್ ಮಾಡ್ತೀನಿ. ಸ್ಪೌಸ್ ತಾಲೂಕಾ ಎಜುಕೇಶನ್ ಇಲ್ಲಿ ಏನಾಗುತ್ತೆ ಅಂದ್ರೆ ಇಲ್ಲಿ ಶೈಕ್ಷಣಿಕ ತಾಲೂಕು ಅಂತ. ಸೊ ಶೈಕ್ಷಣಿಕ ತಾಲೂಕು ಅಂತ ಬಂದಾಗ ಆ ಒಂದು ಶೈಕ್ಷಣಿಕ ತಾಲೂಕವನ್ನ ಇಲ್ಲಿ ನೀವು ಸೆಲೆಕ್ಟ್ ಅನ್ನ ಮಾಡಬೇಕು. ಸೊ ಇಷ್ಟು ನಿಮಗೆ ಎಡಿಟ್ ಮಾಡಲಿಕ್ಕೆ ಒಂದು ಮ್ಯಾರಿಟಲ್ ಸ್ಟೇಟಸ್ ಫರ್ದರ್ ನಿಮಗೆ ಬರುತ್ತೆ ಎಸ್ ಆರ್ ನೋ ಅಂತ. ನೋ ಅಂತ ಬಂದ್ರೆ ಯಾವುದೇ ರೀತಿಯ ಇನ್ಫಾರ್ಮೇಶನ್ ಇಲ್ಲ, ಜಸ್ಟ್ ಸ್ಪೌಸ್ ನೇಮನ್ನು ಮಾತ್ರ ಎಂಟ್ರಿ ಮಾಡಬೇಕು. ಸ್ಪೌಸ್ ವರ್ಕಿಂಗ್ ಅಂತ ಬಂದಾಗ ಇಷ್ಟೆಲ್ಲ ಇನ್ಫಾರ್ಮೇಶನ್ ಆಟೋಮೆಟಿಕ್ ಬರುತ್ತೆ. ಅಲ್ಲಿ ನಾವು ಮಾಡಬೇಕಾಗಿರುವಂಥದ್ದು ಎರಡು, ಒಂದು ಶೈಕ್ಷಣಿಕ ಜಿಲ್ಲೆ ಮತ್ತೊಂದು ಶೈಕ್ಷಣಿಕ ತಾಲೂಕು, ಎರಡು ಎಂಟ್ರಿ ಮಾಡ್ತೀವಿ. ಸೊ ಇದಾದ್ಮೇಲೆ ಆ ಕಮ್ಯುನಿಕೇಶನ್ ಅಡ್ರೆಸ್ ಎಲ್ಲ ಬಂದಿರ್ತದೆ, ಅವರು ಎಲ್ಲ ಎಲ್ಲ ಇನ್ಫಾರ್ಮೇಶನ್ ಬರುತ್ತೆ. ಅದಾದ್ಮೇಲೆ ನಮಗೆ ಇಲ್ಲಿ ಸರ್ವಿಸ್ ಡೀಟೇಲ್ಸ್ ಇದೆ ಇಲ್ಲಿ. ಓಕೆ, ಇಲ್ಲಿ ಸರ್ವಿಸ್ ಡೀಟೇಲ್ಸ್ ಆಟೋಮೆಟಿಕ್ ಇಲ್ಲಿ ಫೆಚ್ ಆಗಿರುತ್ತದೆ, ಎಲ್ಲ ಬರ್ತದೆ, ಎಲ್ಲಿ ವರ್ಗಾವಣೆ ಆಗಿರುವಂಥದ್ದು ಎಲ್ಲ ಎವ್ರಿಥಿಂಗ್. ಆಮೇಲೆ ಝೋನ್ ವೈಸ್ ನಿಮಗೆ ಪಾಯಿಂಟ್ಸ್ಗಳು ಕೂಡ ಬರುತ್ತೆ, ಝೋನ್ ವೈಸ್ ಪಾಯಿಂಟ್ಗಳು ಕೂಡ ಬರ್ತದೆ. ಸೊ ಇದಾದ್ಮೇಲೆ ಟೋಟಲ್ ವೇಟೇಜ್ ಇಲ್ಲಿ ಬಂದಿರುತ್ತೆ. ಟ್ರಾನ್ಸ್ಫರ್ ರಿಕ್ವೆಸ್ಟ್ ಫಾರ್ ಯಾವುದಕ್ಕೆ ಬೇಕು, ವಿತಿನ್ ಡಿಸ್ಟಿಕ್ ಬೇಕಾ, out of district, within division ಬೇಕಾ, ಅವ್ರು ಔಟ್ಸೈಡ್ the division ಬೇಕಾ, ಸೊ ಬರುತ್ತೆ. ಅದನ್ನು ನೀವು ಸೆಲೆಕ್ಟ್ ಮಾಡಿ. ನಾನು ವಿತಿನ್ ಡಿಸ್ಟಿಕ್ ತೊಗೊಂಡು ತೆಗೆದುಕೊಂಡಿದ್ದೀನಿ. Are you opting for a priority in transfer, ಆದ್ಯತೆ ಬೇಕಾ ಟ್ರಾನ್ಸ್ಫರ್ನಲ್ಲಿ, ಎಸ್ ಇದ್ರೆ ಎಸ್, ಇದು ನೋ ಇದ್ರೆ ನೋ. ಎಸ್ ಅಂತ ಬಂದಾಗ ನಮಗೆ ಐದು ಪ್ರಿಯಾರಿಟಿಗಳು ಬರುತ್ತೆ. ಸೊ ಒಂದು teacher or spouse or children suffering from terminally illness or serious ailments ಅಂತ ಇದೆ, which treatment is not available within taluka in which teacher is working. ಎರಡನೇದು teacher or spouse or children with benchmark disability. ಆಮೇಲೆ widow or widower or a divorcee teacher with a dependent children, children below age of twelve years ಇರಬೇಕು, ಅದು term and condition. Fourth one, teacher with spouse being working soldier or soldier or retired permanently disabled or deceased soldier of Indian Defence Forces or paramilitary ಅಂತ ಇದೆ. ಐದನೇದು teacher with spouse working with state or central government or aided educational institution ಅಂತ ಇದೆ. ಸೊ ಇಲ್ಲಿ ಮಾಡಬೇಕು ಯಾವ ಪ್ರತಿಯೊಂದನ್ನು ನೀವು ಎಸ್ ಅಂತ ಮಾಡಿದ್ರೆ ಎಸ್ ಅಂತ ಮಾಡಿದ್ರೆ ಮಾಡಿದ್ರೆ ರಿಲೇಟೆಡ್ ಡಾಕ್ಯುಮೆಂಟ್ ಅನ್ನು ಅಪ್ಲೈ ಅಪ್ಲೋಡ್ ಮಾಡಬೇಕಾಗತ್ತೆ. ಇಲ್ಲಿ ನೋಡಿ, ಪ್ರತಿಯೊಂದನ್ನು ಕೂಡ ಎಸ್, ಪ್ರತಿಯೊಂದನ್ನು ಕೂಡ ನೀವು ಎಸ್ ಇದ್ರೆ ಮಾಡಬೇಕು. ಫೈನಲಿ ಡಿಕ್ಲರೇಷನ್ ಇದೆ, ಎರಡು ಡಿಕ್ಲರೇಷನ್ ಪಕ್ಕದಲ್ಲಿ ಬಾಕ್ಸ್ ಇದೆ, ಅದನ್ನ ಕ್ಲಿಕ್ ಮಾಡಬೇಕು, ಸಬ್ಮಿಟ್ ಮಾಡಬೇಕು. So this is a way how we have to apply for a request transfer ಅಂತ ಹೇಳ್ತೀವಿ ನಾವು. ಸೊ ಆತ್ಮೀಯ ಸ್ನೇಹಿತರೆ, ಈಗ ರಿಕ್ವೆಸ್ಟ್ ಟ್ರಾನ್ಸ್ಫರ್ಸ್ ಅನ್ನ ಹೇಳಿದ್ದೀನಿ. ಮುಂದಿನ ಒಂದು ವಿಡಿಯೋದಲ್ಲಿ ಮ್ಯೂಚುವಲ್ ಟ್ರಾನ್ಸ್ಫರ್ಸ್ ಅನ್ನ ಯಾವ ರೀತಿ ಹೇಳಬೇಕು ಅದನ್ನ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಸ್ನೇಹಿತರೆ, ಈ ಒಂದು ವಿಡಿಯೋ ಉಪಯೋಗವಾಗ್ತಾ ಇದ್ರೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಸ್ನೇಹಿತರೊಂದಿಗೆ ಶೇರ್ ಮಾಡಿ ಹಾಗೂ ಕಾಮೆಂಟ್ಸ್ಗಳನ್ನು ಮಾಡಿ ಅಂತ ಹೇಳ್ತಾ, ಸೊ ಮುಂದಿನ ಒಂದು ವಿಡಿಯೋದಲ್ಲಿ ಮತ್ತೊಂದಿಷ್ಟು ಇನ್ಫಾರ್ಮೇಶನ್ ಇಟ್ಕೊಂಡು ಮತ್ತೆ ನಿಮ್ಮ ಮುಂದೆ ಬರ್ತೀವಿ ಅಂತ ಹೇಳ್ತಾ, ಜೈ ಹಿಂದ್, ವಂದೇ ಮಾತರಂ.